Bhairav tantra ಇಂದಿನ ವಿಡಿಯೋ ಇಲ್ಲಿ ಸರಿಯಾಗಿ ನೋಡ್ಕೊಳ್ಳಿ, ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಏನು ಮರ ಅಂದ್ಕೊಂಡಿದ್ರೆ ಇಲ್ಲಿ ನೋಡಿ ಕೆಳಗಡೆ, ಇದು ಬೇವಿನ ಮರ. ತುಂಬ ಹಳೆಯದು, ಒಂದು 25-50 ವರ್ಷದ ಮರ. ಅಂದರೆ ಇಡೀ ಬೇವಿನ ಮರ ಆಗಿದ್ದು, ಬೇವಿನ ಮರ ಎಲ್ಲ ಬದನಿಕೆ ಆಗಿದೆ. ಇಲ್ಲಿ ನೋಡಿ ಬದನಿಕೆ. ಈ ಬದನಿಕೆ ಅಂದರೆ ನಿಮಗೆ ಗೊತ್ತಿರ್ತದೆ ಏನು ಪ್ರಯೋಗಗಳಿಗೆ ಬೇಕು ಏನು ಅಂತ ಅನ್ನೋದು ತಿಳಿದಿರೋರು ಗೊತ್ತಿರ್ತದೆ, ಕೆಲವರು ತಿಳ್ಕೊಳ್ಳದವರು ತಿಳ್ಕೊಳ್ಳಿ. ಅಂದೇಗೆ ಈ ಬದನಿಕೆ ಬೇವಿನ ಮರ ಅಂದರೆ ಕಹಿ. ಕಹಿ ಅಂದರೆ ಏನು? ಜಗಳ, ಕದನ ಮತ್ತು ವಿದ್ವೇಷಣೆಗಳಲ್ಲಿ ಬರುವಂಥದ್ದು ಇದು. ಇದನ್ನು ಸರಿಯಾದ ನಕ್ಷತ್ರದಲ್ಲಿ ನೋಡಿ ತಗೊಂಡು ಪೂಜಾ ಪುರಸ್ಕಾರಗಳು ಮಾಡಿ ಸರಿಯಾದ ಮಂತ್ರಸಿದ್ಧಿಯಿಂದ ತೆಗೆದು ಈ ಬದನಿಕೆಯನ್ನು ತೆಗೆದುಕೊಂಡು ನೆರಳಲ್ಲಿ ಚೆನ್ನಾಗಿ ಒಣಗಿಸಿ, ಮತ್ತು ಇದರ ಜೊತೆಗೆ ಜಗಳಗಂಟಿ ಮರದಲ್ಲೂ ಬದನಿಕೆ ಬರ್ತದೆ. ಆ ಬದನಿಕೆ ತಗೊಂಡು ಬಂದು ಅವೆರಡೂ ಬದನಿಕೆಗಳನ್ನು ಸುಟ್ಟು ಭಸ್ಮ ಮಾಡಿ ವಿದ್ವೇಷಣ ಪ್ರಯೋಗ ಮಾಡಿ, ಮುಳ್ಳಂದಿ ಮುಳ್ಳು ಮತ್ತು ಇನ್ನೊಂದೇನು ಅಂತಂದರೆ ಮುಳ್ಳಂದಿ ಮುಳ್ಳ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಮೂರು ಮುಖದ ಖಾರ ಮುಳ್ಳು ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಂಡು ಹಾಕೊಂಡಿದ್ದು, ಜಗಳಗಂಟಿ ಬೇರು ಸೇರಿಸಿ ಜೊತೆಗೆ ಇವನ್ನ ವಿದ್ವೇಷಣ ಪ್ರಯೋಗ ಮಾಡಿ ನಮಗೆ ಮೇಲೆ ಶತ್ರುಗಳು ಯಾರು ಏರು ಬರ್ತಾರೆ ಅವ್ರಿಗೆ ಬುದ್ಧಿ ಕಲ್ಸೋಕ್ಕೆ, ಮತ್ತು ಒಬ್ರಿಗೊಬ್ರು ಕುತಂತ್ರ ಮಾಡ್ತಾರೆ, ಅಲ್ಲಿಂದ ಇಲ್ಲಿ ಗಂಟು ಹಾಕೋದು, ಇವ್ರನ್ನ ಬೇರ್ಪಡಿಸೋಕ್ಕೆ ಇದು ಪ್ರಯೋಗ ಬರ್ತದೆ. ಸುಟ್ಟಿ ಭಸ್ಮ ಮಾಡಿ ಅಮಾವಾಸ್ಯೆ ದಿನ ಯಾವತ್ತೇ ತೆಗೆದ್ರು ಇಂದ ಅಮಾವಾಸ್ಯೆ ದಿನವೇ ಸುಡಬೇಕು ಕತ್ಲೆಯಲ್ಲಿ. ಯಾಕೆಂದರೆ ಆ ಕತ್ಲೆ ಅಂತ ಪವರ್ ಇರ್ತದೆ ಅಮಾವಾಸ್ಯೆ. ಹಂಗಾಗಿ ಇದನ್ನು ಮಾಡಿ ಪ್ರಯೋಗ ಮಾಡಿದಾಗ ತುಂಬ ಕೆಲಸ ಮಾಡ್ತದೆ. ವಿದ್ವೇಷಣ ಪ್ರಯೋಗ ಸುಲಭ ತಂತ್ರ ಇದು, ಮಂತ್ರ ತಂತ್ರ ಯಂತ್ರ ಇಲ್ಲ ಇದಕ್ಕೆ. ಹಂಗಾಗಿ ಇದನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಬಟ್ ಅಂದರೆ ಮುಟ್ಟಿದರೆ ಮುನಿ. ಎಲ್ಲರೂ ಸರ್ವಸಾಮಾನ್ಯವಾಗಿ ನೀಲಿ ಕೆಂಪು ಇದನ್ನು ನೋಡಿರ್ತೀರಿ. ಇಲ್ಲಿ ನೋಡಿ ಬಿಳಿದು ಅಪರೂಪದ ಮೂಲಿಕೆ ಹೀಗಿರುತ್ತೆ ನೋಡಿ. ನೀವೆಲ್ಲಾನು ನೋಡಿದ್ದೀರಿ, ಇದನ್ನು ನೋಡಿಲ್ಲ. ಇದು ನೋಡ್ಕೊಳ್ಳಿ ಇದನ್ನು. ಇದು ಭಾರಿ ಕೆಲಸ ಮಾಡ್ತದೆ ಇದು ನೋಡಿ. ಬಾಯಿ ಕಟ್ಟಗಂತೂ ಏಳು ಮರ್ಸದ್ದು. ವಶೀಕರಣ, ಸ್ತ್ರೀ ಪುರುಷ ವಶೀಕರಣಕ್ಕೆ ಕೇಳ್ತಿರಲ್ಲ, ಪುಷ್ಯ ನಕ್ಷತ್ರದ ದಿನ ಇದನ್ನು ತಗೊಬಂದು ಶುದ್ಧಿ ಮಾಡ್ಕೊಂಡು ತಂದು ಅವ್ರ ಮೇಲೆ ಪ್ರಯೋಗ ಮಾಡಿದ್ರೆ ಹಂಗೇನೆ ಈ ಎಲೆಗಳು ಹೆಂಗೆ ಮುಡ್ಚ್ಕೊಂಡು ತಬ್ಕೋತವೆ ಹಂಗೆ ತಬ್ಕೋತಾರೆ ಗಂಡು ಹೆಣ್ಣು. ನೋಡ್ಕೊಳ್ಳಿ, ಇದು ಹಿಂಗಿದಿರ್ತದೆ ಹಿಂಗೆ. ಈ ಮೂಲಿಕೆ ನೀವು ನೋಡ್ರಲ್ಲ, ಅದಕ್ಕೆ ಮೂಲಿಕೆ ಇದು ಭಾಳ ಕೆಲಸ ಮಾಡುತ್ತೆ, ಅದಕ್ಕೆ ಇದನ್ನು ತೋರಿಸ್ತಾ ಇದ್ದೀವಿ.